ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು pudina paratha ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಕಮೆಂಟ್ಸ್ ಮೂಲಕ ಖಂಡಿತವಾಗಿ ತಿಳಿಸೋದನ್ನು ಮರಿಬೇಡಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಪುದೀನ ಇಟ್ಕೊಂಡಿದ್ದೀನಿ. ಒಂದು ಕಟ್ಟಿನಷ್ಟು ಪುದೀನ, ಅಂದರೆ ಒಂದು 2 ಹಿಡಿ ಇದೆ ಇದು ಪುದೀನ ಸೊಪ್ಪು. ಕ್ಲೀನಾಗಿ ತೊಳೆದುಬಿಟ್ಟು ಇದನ್ನು ನಾನು ನೀರೆಲ್ಲ ಶೋಧಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದರ ಅರ್ಧದಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಪುದೀನದ ಅರ್ಧದಷ್ಟು. ಶುಂಠಿ ಅರ್ಧ ಇಂಚು ಹಾಗೂ ಬೆಳ್ಳುಳ್ಳಿ 6 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ 3 ತೊಗೊಂಡಿದ್ದೀನಿ, ಸಾಕಾಗತ್ತೆ ಇಷ್ಟ ಆದರೆ. ಬೇಕು ಅಂದರೆ ಇನ್ನೊಂದೆರಡು ಹಾಕ್ಕೋಬೋದು ನೀವು, ಖಾರ ಬೇಕು ಅಂದರೆ. ಜೀರಿಗೆ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನಿವಾಗ ಪುದೀನ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಇದಕ್ಕೇ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೇಕು. ಪುದೀನ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ತುಂಬ ಗ್ರೀನಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, 1 ಸ್ಪೂನಿನಷ್ಟು ಜೀರಿಗೆ ಹಾಗೂ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತೀನಿ. ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ನುಣ್ಣಗೆ ಆದಷ್ಟು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಟ್ಟೆ ರುಬ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನು 2 ಬಟ್ಲಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 2 ಬಟ್ಲು, ಈ ಬಟ್ಲಲ್ಲಿ 2 ಬಟ್ಲು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಬ್ಬಿದಂತಹ ಪುದೀನದ ಪೇಸ್ಟ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪಿಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೂ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಮೊಸರನ್ನ ಹಾಕ್ಕೊಳ್ಳೋದ್ರಿಂದ ತುಂಬ ಸ್ಮೂತಾಗಿ ನಮ್ಮ pudina paratha ಬರುತ್ತೆ. ಇವಾಗೆಲ್ಲ ನೀಟಾಗಿ ಕಲಿಸ್ಕೋಬೇಕು. pudina paratha ತುಂಬ ಸ್ಮೂತಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಇದು ಮಕ್ಕಳೆಲ್ಲ ಪುದೀನ ಎಲ್ಲ ತಿನ್ನೋದಕ್ಕೆ ತುಂಬ ಹಠ ಮಾಡ್ತಾರೆ, ಹಾಗೂ ನಮಗೂ ಕೂಡ ಹಾಗೆ ಪುದೀನ ಯಾರು ತಿಂತೀವಿ ಅಲ್ವಾ, ತಿನ್ನೋದಿಲ್ಲ. ಈ ರೀತಿ ಎಲ್ಲ ಮಾಡಿಕೊಂಡ್ರೆ ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಪೂರ್ತಿಯಾಗೆಲ್ಲ ಕಲಿಸ್ಕೊಂಡೆ. ಸ್ವಲ್ಪ ನೀರು ಬೇಕು ಅನ್ನಿಸ್ತು. ಮಿಕ್ಸಿ ಜಾರಿಗೆ ನಾನು ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಮೊಸರು ಹಾಗೂ ಪುದೀನ ಪೇಸ್ಟ್ ಹಾಕಿರ್ತೀವಲ್ಲ, ಅದರಲ್ಲೇ ನೀರಿನ ಅಂಶ ತುಂಬ ಇರೋದ್ರಿಂದ ಮೊದಲಿಗೆ ನೀರು ಹಾಕ್ಕೋಬಾರ್ದು. ಫಸ್ಟಿಗೆ ಎಲ್ಲ ಕಲಿಸ್ಕೊಂಬಿಟ್ಟು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಕರೆಕ್ಟಾಗಿದೆ ನೋಡಿ. ಇವಾಗ ಕರೆಕ್ಟಾಗಿ ಕಲಿಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೋಡಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿದ್ದು ಬಿಡಬೇಕು. ಬೇಕಾದ್ರೆ ನೀವು ಇವಾಗಲೇ ಕೂಡ ಮಾಡ್ಬೋದು, ಅಷ್ಟು ಸ್ಮೂತ್ ಇರುತ್ತೆ. ಚೆನ್ನಾಗಿ ಈ ರೀತಿ ನಾದೋದ್ರಿಂದ ತುಂಬ ಸ್ಮೂತಾಗಿರುತ್ತೆ. ಈ ರೀತಿ ನಾದಬೇಕು ಎಲ್ಲ ಕ್ಲೀನಾಗಿ. ನಾನಿವಾಗ ಎಲ್ಲ ಕ್ಲೀನಾಗಿ ಸ್ವಲ್ಪ ಹೊತ್ತು ನಾದ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇಡ್ತಾಯಿದ್ದೀನಿ. 10 ನಿಮಿಷ ಆದ ನಂತರ ತೆಗೆದಿದ್ದೀನಿ ನೋಡಿ. ಇವಾಗ ತುಂಬ ಚೆನ್ನಾಗಿದೆ ಹಿಟ್ಟು ನಾನು ಕಲಿಸ್ಕೊಂಡಿರೋದು. ಇನ್ನೂ ಸ್ವಲ್ಪ ಹೊತ್ತು ಈ ರೀತಿ ಮಾಡಿಬಿಟ್ಟು ಉಂಡೆ ತಗೊಳ್ತೀನಿ ನೋಡಿ. ಇವಾಗ ಸ್ಮೂತಾಗಿದೆ ನೋಡಿ ಅದು. paratha ಅರಿಯೋದ್ರಿಂದ ಸ್ವಲ್ಪ ದಪ್ಪ ಉಂಡೆ ತೊಗೊಂಡಿದ್ದೀನಿ, paratha ಅರಿತಾ ಇರೋದ್ರಿಂದ. ನೀವು ಮಾಮೂಲಿ ಚಪಾತಿ ಕೂಡ ಹಾಗೆ ಹರ್ಕೋಬೋದು. ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಹೊರಳಿಸ್ಬಿಟ್ಟು ಇದೆಲ್ಲ ಹರ್ಕೋಬೇಕು. ಗೋಧಿ ಹಿಟ್ಟನ್ನಾರು ಉಪಯೋಗಿಸಿ, ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಕೂಡ ಉಪಯೋಗಿಸ್ಕೋಬೋದು. ನಾವು ಚಪಾತಿ ಅರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ನೋಡಿ. ಸ್ವಲ್ಪ ಅಗಲ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಸೋರ್ಕೋಬೇಕು. ಮಾಮೂಲಿ paratha ಮಾಡ್ತೀವಲ್ಲ ಅದೇ ಥರ ಪದ್ರ ಪದರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಈ ರೀತಿ ಮಡಚ್ಬಿಟ್ಟು ಮತ್ತೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಪುದೀನ ಉಪಯೋಗಿಸೋದ್ರಿಂದ ದೇಹಕ್ಕೆ ತುಂಬ ತಂಪಾಗತ್ತೆ. ಮತ್ತೆ ಫೋಲ್ಡ್ ಮಾಡಬೇಕು ಈ ರೀತಿ. ಹಾಗೂ ಇದು ಕ್ಯಾನ್ಸರ್ನ ಅವಾಯ್ಡ್ ಮಾಡುತ್ತೆ ಪುದೀನ ಉಪಯೋಗಿಸೋದ್ರಿಂದ. ನೋಡಿ, ಇವಾಗ ಮತ್ತೆ ಸ್ವಲ್ಪ ಹಿಟ್ಟನ್ನು ಹೀಗೆ ಉದುರಿಸ್ಕೊಂಡ್ಬಿಟ್ಟು ಅರಿತಾ ಹೋಗಬೇಕು. ಸೈಡಲ್ಲೇ ಆದಷ್ಟು ಆ ತುದಿಗಳಿದೆಯಲ್ವ ಅಲ್ಲಿ ಕ್ಲೀನಾಗಿ ಹರ್ಕೋಬೇಕು. ದಪ್ಪ ಆಗುತ್ತೆ ಅಲ್ಲಿ, ಆದ್ದರಿಂದ ಕ್ಲೀನಾಗಿ ಈ ರೀತಿ ಹರ್ಕೋಬೇಕು. ನೋಡಿ, ಈ ರೀತಿ ಹರ್ಕೊಂಡು ಹೋದರೆ ಆಯಿತು. ತುಂಬ ಸುಲಭವಾಗಿರುತ್ತೆ ಅರಿಯೋದಕ್ಕೆ, ಕೀಳೋದು ಆ ರೀತಿ ಎಲ್ಲ ಆಗೋದಿಲ್ಲ. ಪುದೀನ ಉಪಯೋಗಿಸೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಅಗಲವಾಗಿ ಆಯಿತು. ಇನ್ನು ಸ್ವಲ್ಪ ಅಗಲವಾಗಿ ಇವಾಗ ಹರ್ಕೊಳ್ತೀನಿ. ತುದಿನ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮಧ್ಯಭಾಗದಲ್ಲಿ ಆದಷ್ಟು ಪ್ರೆಸ್ ಮಾಡಬಾರ್ದು, ತುದಿಯಲ್ಲೇ ಹರ್ಕೊಂಡು ಹೋಗಬೇಕು. ಮಧ್ಯದಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು ಅಷ್ಟೇ. ಎಷ್ಟು ಅಗಲ ಬೇಕಾದರೂ ನಾವು ಹರ್ಕೋಬೋದು. ನೋಡಿ, ಇಷ್ಟು ದಪ್ಪಕ್ಕೆ ನಾನು ಹರ್ಕೊಂಡಿದ್ದೀನಿ. ಹೀಗೆ ಬೇಕಾದರೂ ನೀವು ಬೇಯಿಸ್ಕೋಬೋದು ಇದನ್ನು. ಇಲ್ಲ ಅಂದರೆ ರೌಂಡ್ ಶೇಪ್ ಬೇಕು ಅಂದರೆ ಒಂದು ತಟ್ಟೆನ ಈ ರೀತಿ ರೌಂಡ್ ತಟ್ಟೆ ಅಥವಾ ಏನಾದರೂ ಇರುತ್ತೆ ಅಲ್ವ ನಿಮ್ಮಲ್ಲಿ ಮುಚ್ಚಳ ಎಲ್ಲ, ಅದನ್ನು ಈ ರೀತಿ ಇಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ನೋಡಿ, ಈ ಸೈಡೆಲ್ಲ ಈ ರೀತಿ ತೆಗೆದುಬಿಡಬೇಕು. ಪ್ರೆಸ್ ಮಾಡಿ ತುಂಬ ದುಂಡಗೆ ಬರುತ್ತೆ ಆವಾಗ ಬೇಕು ಅಂದರೆ. ಇಲ್ಲ ಅಂದರೆ ಹಾಗೆ ಕೂಡ ನೀವು ಬೇಯಿಸ್ಕೋಬೋದು ಟ್ರಯಾಂಗಲ್ ಶೇಪಲ್ಲಿ.
ನೋಡಿ, ದುಂಡಗೆ ಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಹಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಕಾವಲಿ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ನಾನ್ ಸ್ಟಿಕ್ ತವ ಇಟ್ಟಿದ್ದೀನಿ. ಮಾಮೂಲಿ ಕಬ್ಬಿಣದ ಹಂಚಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಜೋರು ಬೇಡ. ಒಂದು ಸ್ವಲ್ಪ ಹೀಗೆ ತಿರುಗಿಸ್ತಾ ಇದ್ದರೆ ಈವನ್ ಆಗಿ ಎಲ್ಲ ಕಡೆ ಬೇಯುತ್ತೆ. ನಿಮಗೆ ಕೈಲಾಗಲಿಲ್ಲ ಅಂದರೆ ಒಂದು ಸ್ಪೂನ್ ಸಹಾಯದಿಂದ ಕೂಡ ಈ ರೀತಿ ಮಾಡ್ಬೋದು. ನೋಡಿ, ಒಂದು ಸೈಡ್ ಬೆಂದಿದೆ, ಸ್ವಲ್ಪ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಗ್ರೀನ್ ಕಲರ್ ತುಂಬ ಚೆನ್ನಾಗಿದೆ. ತಿನ್ನೋದಕ್ಕೆ ಕೂಡ ಇದು ತುಂಬಾ ಟೇಸ್ಟಿಯಾಗಿರುತ್ತೆ pudina paratha. ಹಾಗೆ ಉಬ್ಬತ್ತೆ ನೋಡಿ, ಈ pudina paratha ಚೆನ್ನಾಗಿ ಉಬ್ಬತ್ತೆ. ಮೊಸರು ಹಾಕಿದ್ದೀವಲ್ವ, ಮೊಸರು ಮತ್ತು ಎಣ್ಣೆ ಎಲ್ಲ ಹಾಕಿ ಕಲಸಿದ್ದೀವಲ್ವ, ಆದ್ದರಿಂದ ಚೆನ್ನಾಗಿ ಉಬ್ಬತ್ತೆ. ಎಣ್ಣೆ ಕ್ಲೀನಾಗಿ ಸವರ್ಬಿಟ್ಟು ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಇವಾಗ ಈ ಸೈಡ್ ಕೂಡ ಎಣ್ಣೆ ಹಚ್ಕೋಬೇಕು. ನಿಮಗೆ ಬೇಡ, ನಾವು ಎಣ್ಣೆ ಜಾಸ್ತಿ ಉಪಯೋಗಿಸೋದಿಲ್ಲ ಅನ್ನೋರು ಹಾಗೆ ಮಾಡ್ಕೊಳ್ಳಿ, ಎಣ್ಣೆ ಏನು ಬೇಡ, ಹಾಗೆ ಸ್ಮೂತ್ ಇರುತ್ತೆ. ನಾವು ಮೊದಲೇ ಎಣ್ಣೆ ಹಾಕಿ ಕಲಿಸ್ಬಿಟ್ಟಿದ್ದೀವಲ್ವ, ಆದ್ದರಿಂದ ಹಾಗೆ ಸ್ಮೂತ್ ಇರುತ್ತಿದು. ಈಗ ಈ ಕಡೆ ಕೂಡ ಬೆಂದಿದೆ ನೋಡಿ. ಸ್ವಲ್ಪ ಹೀಗೆ ತಿರುವು ಕೊಡೋದು ಒಳ್ಳೆಯದು, ಈವನ್ ಆಗಿ ಎಲ್ಲ ಕಡೆ ಬೇಯುತ್ತೆ ಅಂತ. ಚಪಾತಿ ಬೇಯಿಸುವಾಗ ಆ ರೀತಿ ಮಾಡಿದ್ರೆ ತುಂಬ ಚೆಂದ. ಈಗ ನೋಡಿ, ಈ ಕಡೆನೂ ತುಂಬ ಚೆನ್ನಾಗಿ ಬೆಂದಿದೆ. ಚಪಾತಿ ರೆಡಿ ಆಯಿತು. ಸೂಪರಾದ ಚಪಾತಿ ಇವಾಗ ರೆಡಿ ಆಯಿತು. ಇನ್ನೊಂದು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ ನಾನು. ಇನ್ನೊಂದು ಅರ್ಧ ಬಿಟ್ಟು ಅದು ಕೂಡ ಉಬ್ಬಿದೆ ನೋಡಿ. ಎಲ್ಲ ಚಪಾತಿ ಕೂಡ ಹೀಗೆ ಉಬ್ಬತ್ತೆ. ತಿರುಗಿಸ್ಕೊಂಡ್ಬಿಟ್ಟು ಈ ಸೈಡು ಕೂಡ ಎಣ್ಣೆ ಹಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಎರಡು ಸೈಡು ಯಾವ ರೀತಿ ಉಬ್ಬತ್ತೆ ನೋಡಿ, ಅಷ್ಟು ಪದರ ಪದರವಾಗಿ ಚಪಾತಿ ತುಂಬ ಸ್ಮೂತಾಗಿ ಇರುತ್ತೆ. ಎಣ್ಣೆ ಆಪ್ಷನಲ್ಲು ಬೇಕಿದ್ದರೆ ಹಚ್ಕೊಳ್ಳಿ, ಇಲ್ಲ ಅಂದರೆ ಖಂಡಿತವಾಗಿ ಬೇಡ. ನೋಡಿ, ಇದು ಕೂಡ ಬೆಂದಿದೆ. ಕಲರ್ ನೋಡಿ ಯಾವ ರೀತಿ ಇದೆ ಅಂತ, ಒಂಥರ ಸ್ಪೆಷಲ್ ಆಗಿದೆ ಅಲ್ವಾ ಕಲರು. ಈಗ ನೋಡಿ, ಪರೋಟ ಬೇಯಿಸ್ತಾ ಇದ್ದೀನಿ ನಾನು. ಮಾಮೂಲಿ ಅದನ್ನೇನು ದುಂಡಕ್ಕೆ ಕಟ್ ಮಾಡಿಲ್ಲ, ಏನೂ ಇಲ್ಲ, ಪರೋಟ ಬೇಯಿಸ್ತಾ ಇದ್ದೀನಿ. ತುಂಬ ಟ್ರಯಾಂಗಲ್ ಕರೆಕ್ಟಾಗಿರಬೇಕು ಅಂದರೆ ಬೇಕಾದರೆ ಚಾಕು ಸಹಾಯದಿಂದ ನೀವು ಕುಯ್ಕೋಬೋದು ಇದನ್ನು ಟ್ರಯಾಂಗಲ್ ಶೇಪ್ನಲ್ಲಿ. ಆ ರೀತಿ ಕೂಡ ಚೆನ್ನಾಗಿರುತ್ತೆ. ಇದು ಕೂಡ ಉಬ್ಬತ್ತೆ ನೋಡಿ ಇವಾಗ.
ತುಂಬ ಬಾಯಲ್ಲಿ ನೀರು ಎಲ್ಲ ಬರ್ತಿರ್ತಲ್ವ, ಆವಾಗ ಪುದೀನ ಎರಡು ಎಲೆ ಹಾಕ್ಕೊಂಡ್ರೆ ಬಾಯಿಗೆ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿ ನೀರು ಬರೋದೆಲ್ಲ ಕಡಿಮೆ ಆಗುತ್ತೆ. ಕೆಲವು ಸಲ ಒಂಥರ ಆಗ್ತಾಯಿರುತ್ತೆ ವಾಮಿಟ್ ಇದು, ಆವಾಗ ಜಗಿದು ತಿಂದರೆ ತುಂಬಾ ಒಳ್ಳೆಯದು ಪುದೀನನ. ಅಸ್ತಮ ಇರೋರಿಗೆ ಕೂಡ ಪುದೀನ ತುಂಬ ಒಳ್ಳೆಯದು. ನೋಡಿ, ಎಲ್ಲ ಬೇಯಿಸಾಯಿತು. ಇವಾಗ ಈ ಕಡೆ ಕೂಡ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಪರೋಟನೂ ಉಬ್ಬತ್ತೆ. ನಿಮಗೆ ಪರೋಟ ಬೇಡ ಅಂದರೆ ಚಪಾತಿ ಥರ ಕೂಡ ಇದನ್ನು ಹರ್ಕೋಬೋದು. ಬೇಗ ಆಫೀಸ್ಗೆಲ್ಲ ಹೋಗೋರೆಲ್ಲ ಚಪಾತಿ ಥರನೂ ಹರ್ಕೋಬೋದು. ಹಾಗೂ ಲಂಚ್ ಬಾಕ್ಸಿಗೆ ಹಾಕ್ಕೊಂಡು ಹೋದರೆ ನಾವು ಈ ರೀತಿ ಪರೋಟ ಮಾಡಿಕೊಂಡು ಸಂಜೆ ತನಕನೂ ಸ್ಮೂತ್ ಇರುತ್ತೆ, ಸ್ವಲ್ಪನೂ ಒರಟು ಬರೋದಿಲ್ಲ. ಹಾಗೆ ಕೂಡ ಇದನ್ನು ತಿನ್ಬೋದು ನಾವು. ಆಮೇಲೆ ತುಪ್ಪದ ಜೊತೆನೂ ಬೇಕಾದ್ರೆ ತಿನ್ಕೋಬೋದು. ಚಟ್ನಿ ಇದ್ದರೆ ಚಟ್ನಿ ಜೊತೆ ಕೂಡ ನಾವು ಇದನ್ನು ಉಪಯೋಗಿಸ್ಬೋದು. ಪರೋಟನ ತುಂಬ ಟೇಸ್ಟಿಯಾಗಿರುತ್ತೆ pudina paratha. ನಾವು ಇದಕ್ಕೆ ಮೆಣಸಿನ್ಕಾಯಿ, ಮೊಸರು ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ pudina paratha. ಎಲ್ಲ ಖಂಡಿತ ಟ್ರೈ ಮಾಡಿ. ಮತ್ತು ಆರೋಗ್ಯಕ್ಕೆ ಇದರಿಂದ ತುಂಬಾ ಉಪಯೋಗ ಇದೆ ನಮ್ಮ ಆರೋಗ್ಯಕ್ಕೆ. ಆದ್ದರಿಂದ ಪುದೀನದ್ದು ಎಲ್ಲ ಥರದ್ದು ಡಿಶಸ್ ಮಾಡಿಕೊಂಡು ನಾವು ಉಪಯೋಗಿಸೋದು ತುಂಬಾ ಒಳ್ಳೆಯದು. ನಾನಿವಾಗ ಡ್ರೈ ಬೇಯಿಸ್ತಾ ಇದ್ದೀನಿ ನೋಡಿ, ಎಣ್ಣೆ ಹಾಕ್ತಾಯಿಲ್ಲ ನಾನು ಇದಕ್ಕೆ. ಎಣ್ಣೆ ಬೇಡ ಅನ್ನೋರಿಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ, ಏನೂ ಅದರಲ್ಲಿ ಡಿಫ್ರೆನ್ಸ್ ಕಾಣೋದಿಲ್ಲ. ನೋಡಿ, ಪರೋಟ ಎಲ್ಲ ಗ್ರೀನ್ ಕಲರ್ ಪರೋಟ ಎಲ್ಲ ರೆಡಿಯಾಗಿದೆ. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ ಈ ಪರೋಟ ರೆಸಿಪಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.